ನನ್ನೆಲ್ಲ ವೀಕ್ಷಕರಿಗೂ ಸ್ವಾಗತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ವಿಷಯ ಏನಂದರೆ, ನಾವೀಗ ಹಲವಾರು ಕಡೆ ಹೋಗ್ತೇವೆ, ಊರಿಂದ ಊರಿಗೆ ಹೋಗ್ತೇವೆ. ನಮ್ಮ ಈ ಜೀವಮಾನದಲ್ಲಿ ನಾವು ಹಲವಾರು ಊರನ್ನು ನೋಡ್ತೇವೆ, ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ತೇವೆ. ಅದೇ ರೀತಿ ನಮ್ಮ ಹತ್ತಿರದ ಅಥವಾ ನಮ್ಮ ಹಿತ್ತಲಿನ ಆಚೀಚಿನ ಕೆಲವೊಂದು ಪ್ರದೇಶಗಳನ್ನು ನೋಡಲು ಮರೆತೇ ಬಿಡ್ತೇವೆ. ಈಗ ನಾನು ಅಂತ ಮರೆತು ಬಿಟ್ಟ ಕೆಲವೊಂದು ಪ್ರದೇಶಗಳನ್ನು ನಿಮಗೆ ತೋರಿಸ್ತೇನೆ. ಅಲ್ಲಿರುವ ಕೆಲವು ಸಸ್ಯಗಳಾಗಿರ್ಬಹುದು, ಮರಗಳ ಮರಗಳಾಗಿರಬಹುದು, ಅದರ ಒಂದು ಆ ಉಪಯೋಗಗಳನ್ನು ಕೂಡ ಹೇಳ್ತೇನೆ ನಿಮಗೆ. ಸ್ನೇಹಿತರೆ, ನಾನೀಗ ಕೇವಲ ಒಂದು ಮರದ ಬಗ್ಗೆ ನಿಮಗೆ ಒಂದು ಪರಿಚಯ ಮಾಡ್ತಾ ಇದ್ದೇನೆ. ಬಹುತೇಕ ಎಲ್ಲರಿಗೂ ಗೊತ್ತಿರುವಂಥದ್ದೇ ಮರ ಅದು, ಆದರೂ ಕೂಡ ಅದನ್ನು ವಿಶೇಷವಾಗಿ ಮತ್ತೊಮ್ಮೆ ನಾನು ನಿಮಗೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಓಕೆ, ನೋಡೋಣ.
ಫ್ರೆಂಡ್ಸ್, ಈ ಪ್ರಕೃತಿಯ ಮಡಿಲಲ್ಲಿ, ಈ ನಮ್ಮ ಅರಣ್ಯ ಭಾಗಗಳಲ್ಲಿ ಅಥವಾ ಗಿಡಗಳಲ್ಲಿ, ನೈಸರ್ಗಿಕವಾಗಿ ಬೆಳೆದ ಗಿಡಗಳಲ್ಲಿ ಔಷಧಿಯ ಗುಣಗಳು ಬಹಳ ಇರುತ್ತವೆ. ಆದರೂ ಕೂಡ ಅದನ್ನು ನಾವ್ಯಾರು ಗಮನಿಸುವುದಿಲ್ಲ ಅಷ್ಟೇ. ಹಿಂದಿನ ಕಾಲದ ಪ್ರಾಚೀನ ಕಾಲದ ಈ ನಾಟಿ ವೈದ್ಯರುಗಳಿರ್ತಾರಲ್ಲ, ಅವರೆಲ್ಲ ಇದನ್ನು ಗಮನಿಸಿ ಪ್ರತಿಯೊಂದು ರೋಗಕ್ಕೂ ಮದ್ದನ್ನು ಹುಡುಕ್ತಿದ್ರು. ಈಗೆಲ್ಲ ಅದೆಲ್ಲ ಕಮ್ಮಿಯಾಗಿದೆ, ನಾಟಿ ಮದ್ದೆಲ್ಲ ಕಮ್ಮಿಯಾಗಿದೆ. ಈಗೇನಿದ್ರು ಇಂಗ್ಲೀಷ್ ಮದ್ದು. ಸ್ನೇಹಿತರೆ, ಅಂಥ ಗಿಡಗಳಲ್ಲಿ ನಿಮಗೆ ಒಂದು ಮರವನ್ನು ನಾನು ತೋರಿಸ್ತಾ ಇದ್ದೇನೆ. ಬಹುತೇಕ ನಿಮಗೆಲ್ಲರಿಗೂ ಚಿರಪರಿಚಿತವಾದ ಈ ಮರ, ಇದಕ್ಕೆ ಈಂದು ಮರ ಅಂತ ಹೇಳ್ತಾರೆ. ಎಲ್ರಿಗೂ ಗೊತ್ತಿರುವ ಹಾಗೆ ಈಂದು ಮರ ನೋಡಿ, ಇದೇ ಗಿಡ ಇಲ್ಲಿ ಕಾಣ್ತಾ ಇದೆ ಅಲ್ಲ ನೋಡಿ, ಇದು ಅದರದ್ದು ಗಿಡ, ಆ ಸಣ್ಣ ಗಿಡ, ಅದರ ಎಲೆ ಎಲ್ಲ ನೋಡಿ. ನಾವು ಸಂದಿರುವಾಗ ಈ ಗಾಲ ಹಾಕಲಿಕ್ಕೆಲ್ಲ ಇದರ ಈ ಈ ಗೆಲ್ಲನ್ನು ಉಪಯೋಗಿಸ್ತಿದ್ದೇವೆ. ಅದಂದ್ರೆ ಅಂದರೆ ಅದು ಸ್ಟ್ರೈಟ್ ಇರ್ತದೆ ಆ ಕಾರಣದಿಂದ, ಮತ್ತು ಬೇಗ ತುಂಡಾಗುವುದಿಲ್ಲ, ಆ ಕಾರಣದಿಂದ ಹಾಗೆ ಉಪಯೋಗಿಸ್ತಾ ಇದ್ದೆವು. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವುದು ಇದು ದೊಡ್ಡ ಮರ, ಹಿಂದಿನ ದೊಡ್ಡ ಮರ ಇದು. ಇದರ ಆರೋಗ್ಯ, ಇದರಲ್ಲಿ ಯಾವುದೆಲ್ಲ ಔಷಧಿ ಇದೆ ಅಂದರೆ ಇದರದ್ದೊಂದು ಹುಡಿ ಸಿಗ್ತದೆ ನಿಮಗೆ, ಮಾರ್ಕೆಟಲ್ಲೆಲ್ಲ ನೋಡಿರಬಹುದು ನೀವು. ಇದರದ್ದೊಂದು ಹುಡಿ ಸಿಗ್ತದೆ, ಈಂದು ಹುಡಿ ಅಂತ. ಬಹುತೇಕ ಈಗ ಎಲ್ಲ ಅಂಗಡಿಗಳಲ್ಲೂ ಸಿಗ್ತದೆ, ದೊಡ್ಡ ದೊಡ್ಡ ಮೆಡಿಕಲ್ ಶಾಪ್ಗಳಲ್ಲೆಲ್ಲ ಸಿಗ್ತದೆ ನೋಡಿ. ಇದೊಂದು ಕಾಯಿ, ಅದರದ್ದು ಹೂ ಇದು, ಬಹುಶಃ ಅದರದ್ದು ಕಾಯಿ ಕೂಡ ಆಗ್ತದೆ. ಆ ಕಾಯಿಯನ್ನು ತಿನ್ನಲು ಮತ್ತೊಂದು ಎಂತ ಒಂದು ಪ್ರಾಣಿ ಬರ್ತದೆ, ಬೆರು ಬೆರು ಅಂತ. ಅದು ಹಳ್ಳಿಗಾಡಿನಲ್ಲಿ ಬಹಳಷ್ಟು ಜನ ನೋಡ್ತಾರೆ, ಕಾಲ ಬೆರು ಅಂತ ಹೇಳ್ತಾರೆ. ಇಲ್ಲಿ ಆ ಬೆಕ್ಕಿನ ಥರ ಉಂಟದು. ಅದರದ್ದು ಒಬ್ಬೊಬ್ಬರು ಬೇಟೆಯಾಡಿ ಕೂಡ ತಿಂತಾ ಇದ್ರು ಮೊದಲೆಲ್ಲ. ಈಗ ವನ್ಯಜೀವಿ ಕಾಯ್ದೆ ಆ್ಯಕ್ಟ್ ಬಹಳ ಸ್ಟ್ರಿಕ್ ಇರುವ ಕಾರಣದಿಂದ ಹೆದರ್ತಾರೆ ಅದನ್ನು ಬೇಟೆಯಾಡಲಿಕ್ಕೆ. ನೋಡಿ, ಇದರದ್ದು ಹೂವೆಲ್ಲ ಬಿದ್ದದ್ದು. ಈ ಕಾಯಿಯನ್ನು ತಿನ್ನಲು ಆ ಪ್ರಾಣಿಗಳೆಲ್ಲ ಬರ್ತದೆ. ಅದು ಬೆರುವಿನದ್ದು ಬಹಳ ಇಷ್ಟದ ಕಾಯಿ, ಆ ಕಾರಣದಿಂದ ಅದು ಬರ್ತದೆ ಸ್ನೇಹಿತರೆ. ಅದೇ ರೀತಿ ಈ ಹಿಂದಿನ ಹುಡಿ ಉಂಟಲ್ವ, ಅದು ಈ ಮಲಬದ್ಧತೆ ಆಗಿರ್ಬೋದು ಅಥವಾ ಹೆಂಗಸರ ಬೇರೆ ಇತರ ರೋಗಗಳಿಗಿರ ಆಗಿರಬಹುದು, ಎಲ್ಲದಕ್ಕೂ ಒಂದು ಮದ್ದು, ರಾಮಬಾಣ ಅಂತ ಹೇಳ್ಬೋದು. ಅದರ ಉಪಯೋಗ ಹೇಳಿ ತೀರದಷ್ಟುಂಟು. ಅದು ಈಗ ಈ ಪುಟ್ಟ ವಿಡಿಯೋದಲ್ಲಿ ಹೇಳಲು ಸಾಧ್ಯವಿಲ್ಲದ ಕಾರಣ ಸ್ನೇಹಿತರೆ, ಈ ವಿಡಿಯೋವನ್ನು ಚಿಕ್ಕದಾಗಿ ಅಥವಾ ಚೊಕ್ಕದಾಗಿ ನಾನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ.
ಸ್ನೇಹಿತರೆ, ಅತ್ಯಮೂಲ್ಯ ಔಷಧಿಯ ಗುಣವನ್ನು ಹೊಂದಿರುವ ಈ ಮರ ಇಂದು ಜೆ ಸಿ ಬಿಯ ಕೊಕ್ಕೆಗೆ ಸಿಲುಕಿ ಅಭಿವೃದ್ಧಿಯ ನೆಪದಲ್ಲಿ ಧರಾಶಾಯಿಯಾಗಿ ನಿರ್ನಾಮವಾಗುತ್ತಿರುವುದು ನಾವೆಲ್ಲ ನೋಡ್ತಾ ಇದ್ದೇವೆ ಸ್ನೇಹಿತರೆ. ಅದರಿಂದ ಇದನ್ನು ಉಳಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಈ ಮರವನ್ನು.
ನೀವೆಲ್ಲ ಇದುವರೆಗೆ ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದೀರಲ್ವ ಸ್ನೇಹಿತರೆ? ಈ ನನ್ನ ವಿಡಿಯೋದಲ್ಲಿ ಅಥವಾ ನಾನು ಕೊಟ್ಟ ಮಾಹಿತಿಯಲ್ಲಿ ಯಾವುದಾದ್ರೂ ಲೋಪ ಅಥವಾ ದೋಷ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನನ್ನಿಂದ ಏನಾದರೂ ನಿಮಗೆ ಪ್ರಯೋಜನ ಆದರೆ ಅದನ್ನು ಕೂಡ ಒಂದು ತಿಳಿಸಿ ನನಗೆ ಕಮೆಂಟ್ ಮೂಲಕ. ಅದೇ ರೀತಿ ನೀವು ನನ್ ನನಗೆ ಏನಾದರೂ ಹೇಳಬೇಕಿದ್ರೆ ಖಂಡಿತವಾಗಿಯೂ ನನಗೆ ಕಮೆಂಟ್ ಮೂಲಕ ತಿಳಿಸಬಹುದು ಸ್ನೇಹಿತರೆ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಅದೇ ರೀತಿ ಈ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನನ್ನ ಈ ಚಾನೆಲ್ ನೋಡ್ತಾರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಹತ್ತಿರದಲ್ಲಿರುವ ಒಂದು ಬೆಲ್ ಐಕಾನ್ ಉಂಟು, ಅದನ್ನು ಪ್ರೆಸ್ ಮಾಡಿ, ಅದಕ್ಕೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ಖಂಡಿತವಾಗಿಯೂ ಎಲ್ಲ ಆಗ ನನ್ನ ಈ ನೋಟಿಫಿಕೇಶನ್ ಬರ್ತದೆ ಸ್ನೇಹಿತರೆ. ಇಷ್ಟು ಹೇಳಿ ನನ್ನ ಈ ವಿಡಿಯೋವನ್ನು ಹಾಗೂ ನನ್ನ ಈ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಬಾಯ್.